ಇನ್ನು ಮಳೆ ತಂದಂತಹ ಅವಾಂತರ. ಕಲಬುರಗಿ ಜಿಲ್ಲೆಯ ಹಲವು ಕಡೆ ಮಳೆ ಮುಂದುವರೆದಿದೆ. ಧಾರಾಕಾರವಾಗಿ ಸುರಿದಂತ ಮಳೆಗೆ ಅನೇಕ ಅನಾಹುತಗಳಾಗಿದೆ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ, ನೀಲೂರ ಗ್ರಾಮದ ಹಳ್ಳ ತುಂಬಿ ಹರಿದಿದೆ ಮಳೆಯಿಂದ. ಅಫಜಲ್ಪುರ ತಾಲೂಕಿನ ನೀಲೂರ ಗ್ರಾಮದ ಹಳ್ಳ ಇದು. ಅಪಾಯದಲ್ಲಿ ಕುರಿಗಾಹಿ ಮತ್ತು ಕುರಿಗಳು ಸಿಕ್ಕಾಕೊಂಡಿದ್ವು, ಅದನ್ನ ರಕ್ಷಣೆ ಮಾಡಿದ್ದಾರೆ ಸ್ಥಳೀಯರು. ತುಂಬಿದ ಹಳ್ಳದಲ್ಲಿ ವಿಕಲಚೇತನ ಕುರಿಗಾಹಿ ಪರದಾಡ್ತಾ ಇದ್ದ. ಆತನನ್ನ ಹೆಗಲ ಮೇಲೆ ಕೂರಿಸಿ ಹಳ್ಳ ದಾಟಿಸಿದ್ದಾರೆ ವ್ಯಕ್ತಿ. ಜೊತೆಗೆ ಒಂದಷ್ಟು ಕುರಿಗಳ ರಕ್ಷಣೆ ಕೂಡ ಮಾಡಿದ್ದಾರೆ. ಹಳ್ಳದಲ್ಲೇ ಮಾನವ ಸರಪಳಿ ನಿರ್ಮಿಸಿ ಕುರಿ ಜಾನುವಾರುಗಳನ್ನ ದಾಟಿಸಿದ್ದಾರೆ. ವಿಜಯಪುರ ಜಿಲ್ಲೆಯಲ್ಲಿ ಧಾರಾಕಾರ ಮಳೆ ಸುರಿದಿದೆ. ಚಡಚಣ ತಾಲೂಕಿನಾದ್ಯಂತ ಸುರಿದ ಭಾರಿ ಮಳೆ ವಿಜಯಪುರದ ಹಲವು ಗ್ರಾಮಗಳಲ್ಲಿ ಜನ ಕಂಗಾಲಾಗಿದ್ದಾರೆ. ಚಡಚಣ ತಾಲೂಕಿನ ನಂದರಗಿ ಗ್ರಾಮಕ್ಕೆ ಜಲ ದಿಗ್ಬಂಧನ ಆಗಿದೆ. ನಂದರಗಿ ಗ್ರಾಮದ ಮನೆಗಳಿಗೆ ನೀರು ನುಗ್ಗಿದೆ. ಮಳೆ ನೀರನ್ನ ಹೊರಹಾಕೋದಕ್ಕೆ ಗ್ರಾಮಸ್ಥರು ಹರಸಾಹಸ ಪಟ್ಟಿದ್ದಾರೆ. ಬರಡೋಲ ಗ್ರಾಮದಲ್ಲೂ ಉಕ್ಕಿ ಹರಿದಿದೆ ಮಳೆ ನೀರು. ಹಲವು ಮನೆ ಅಂಗಡಿಗಳಿಗೆ ನೀರು ಹೋಗಿದೆ. ಬರಡೋಲ ಗ್ರಾಮದಲ್ಲಿ ವಿದ್ಯುತ್ ಸಂಪರ್ಕ ಕೂಡ ಇಲ್ಲ. ಇದು ವಿಜಯಪುರದ ಪರಿಸ್ಥಿತಿ. ಚಡಚಣ ತಾಲೂಕಿನಲ್ಲಿ ಯಾವ ರೀತಿ ಜಲದಿಗ್ಬಂಧನ ಆಗಿದೆ ಅನ್ನೋದನ್ನ ದೃಶ್ಯದಲ್ಲಿ ನೋಡ್ತಾ ಇದೆ. ಮನೆಗಳಿಗೆ ಅಂಗಡಿಗಳಿಗೆ ನೀರು ನುಗ್ಗಿದೆ. ಪರದಾಡಿದ್ದಾರೆ ಗ್ರಾಮಸ್ಥರು. ಎಲ್ಲ ನೋಡಿದ್ರು ಅಲ್ಲಿ ನೀರು, ಇಡೀ ಗ್ರಾಮಕ್ಕೆ ಜಲ ದಿಗ್ಬಂಧನ. ಧಾರಾಕಾರವಾಗಿ ಸುರಿದಂತ ಮಳೆಗೆ ಅನೇಕ ಅನಾಹುತಗಳಾಗಿದೆ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ, ನೀಲೂರ ಗ್ರಾಮದ ಹಳ್ಳ ತುಂಬಿ ಹರಿದಿದೆ ಮಳೆಯಿಂದ. ಅಫಜಲ್ಪುರ ತಾಲೂಕಿನ ನೀಲೂರ ಗ್ರಾಮದ ಹಳ್ಳ ಇದು. ಅಪಾಯದಲ್ಲಿ ಕುರಿಗಾಹಿ ಮತ್ತು ಕುರಿಗಳು ಸಿಕ್ಕಾಕೊಂಡಿದ್ವು, ಅದನ್ನ ರಕ್ಷಣೆ ಮಾಡಿದ್ದಾರೆ ಸ್ಥಳೀಯರು. ತುಂಬಿದ ಹಳ್ಳದಲ್ಲಿ ವಿಕಲಚೇತನ ಕುರಿಗಾಹಿ ಪರದಾಡ್ತಾ ಇದ್ದ. ಆತನನ್ನ ಹೆಗಲ ಮೇಲೆ ಕೂರಿಸಿ ಹಳ್ಳ ದಾಟಿಸಿದ್ದಾರೆ ವ್ಯಕ್ತಿ. ಜೊತೆಗೆ ಒಂದಷ್ಟು ಕುರಿಗಳ ರಕ್ಷಣೆ ಕೂಡ ಮಾಡಿದ್ದಾರೆ. ಹಳ್ಳದಲ್ಲೇ ಮಾನವ ಸರಪಳಿ ನಿರ್ಮಿಸಿ ಕುರಿ ಜಾನುವಾರುಗಳನ್ನ ದಾಟಿಸಿದ್ದಾರೆ. ವಿಜಯಪುರ ಜಿಲ್ಲೆಯಲ್ಲಿ ಧಾರಾಕಾರ ಮಳೆ ಸುರಿದಿದೆ. ಚಡಚಣ ತಾಲೂಕಿನಾದ್ಯಂತ ಸುರಿದ ಭಾರಿ ಮಳೆ ವಿಜಯಪುರದ ಹಲವು ಗ್ರಾಮಗಳಲ್ಲಿ ಜನ ಕಂಗಾಲಾಗಿದ್ದಾರೆ. ಚಡಚಣ ತಾಲೂಕಿನ ನಂದರಗಿ ಗ್ರಾಮಕ್ಕೆ ಜಲ ದಿಗ್ಬಂಧನ ಆಗಿದೆ. ನಂದರಗಿ ಗ್ರಾಮದ ಮನೆಗಳಿಗೆ ನೀರು ನುಗ್ಗಿದೆ. ಮಳೆ ನೀರನ್ನ ಹೊರಹಾಕೋದಕ್ಕೆ ಗ್ರಾಮಸ್ಥರು ಹರಸಾಹಸ ಪಟ್ಟಿದ್ದಾರೆ. ಬರಡೋಲ ಗ್ರಾಮದಲ್ಲೂ ಉಕ್ಕಿ ಹರಿದಿದೆ ಮಳೆ ನೀರು. ಹಲವು ಮನೆ ಅಂಗಡಿಗಳಿಗೆ ನೀರು ಹೋಗಿದೆ. ಬರಡೋಲ ಗ್ರಾಮದಲ್ಲಿ ವಿದ್ಯುತ್ ಸಂಪರ್ಕ ಕೂಡ ಇಲ್ಲ. ಇದು ವಿಜಯಪುರದ ಪರಿಸ್ಥಿತಿ. ಚಡಚಣ ತಾಲೂಕಿನಲ್ಲಿ ಯಾವ ರೀತಿ ಜಲದಿಗ್ಬಂಧನ ಆಗಿದೆ ಅನ್ನೋದನ್ನ ದೃಶ್ಯದಲ್ಲಿ ನೋಡ್ತಾ ಇದೆ. ಮನೆಗಳಿಗೆ ಅಂಗಡಿಗಳಿಗೆ ನೀರು ನುಗ್ಗಿದೆ. ಪರದಾಡಿದ್ದಾರೆ ಗ್ರಾಮಸ್ಥರು. ಎಲ್ಲ ನೋಡಿದ್ರು ಅಲ್ಲಿ ನೀರು, ಇಡೀ ಗ್ರಾಮಕ್ಕೆ ಜಲ ದಿಗ್ಬಂಧನ.
ಇದು Asianet news network ಪ್ರಸ್ತುತಿ.